ಇಲ್ಲ ಮೀಸೆ ಎಲ್ಲ ಯಾರು ಬುಡ ಮಾಡೋದು? ನೀವೇ ಮಾಡ್ಕೋತೀರಾ ಇಲ್ಲ?
ಸ್ವಲ್ಪ ಹಿಂದೆ ಸರ್, ಸ್ವಲ್ಪ ಹಿಂದೆ ಸರ್.
ಮಕ್ಕಳು
ಮಕ್ಕಳು ಮಾಡ್ತಾರ? ಅವರೇ ಕಟಿಂಗ್ ಎಲ್ಲ ಮಾಡ್ತಾರ? ಇವರು ಕ್ಷೌರಿಕರು ಬರಲ್ವಾ?
ಅಲ್ಲಿಗೆ ಹೋಗಿಲ್ಲ ಸ್ವಾಮಿ, ದುಡ್ಡು ಬೇಡ ಸ್ವಾಮಿ, ಕೂದಲು ಕಟ್ ಮಾಡ್ಸಕ್ಕಿಲ್ಲ, ಹಂಗೆ ಆಗ್ಬಿಟ್ಟಿದೆ. ನೀವು ಕೊಟ್ಟ ದುಡ್ಡು ಹೆಂಗಸರು ಕೊಡ್ತೀರಿ,
ಹೆಂಗಸರು ಕೊಡ್ತೀವಲ್ಲ,
ನಮ್ಗೆ ಊಟ ಮಾಡಕ್ಕೆ ಸಾಲಲ್ಲ. ಎಲ್ಲಿ ಕೂಲಿಗೆ ಹೋಗಲ್ಲ ಸ್ವಾಮಿ.
ಅಕ್ಕಿ ಕೊಡತ್ತ ಇಲ್ವಾ?
ಅಕ್ಕಿ ಕೊಡ್ತೀರಾ ಸ್ವಾಮಿ, ಎಲ್ಲ ಧಾನ್ಯಗಳು ಕೊಡ್ತಿದ್ದೀರಾ.
ಜೇನುತುಪ್ಪ,
ಸಾಹೇಬಲ್ಲಿ ಮೇಲೆ ಇದ್ದರು.
ಬೆಳಗ್ಗೆ ಹೋಗಿ ಹಾಕೊಂಡು ಬಂದಿ ಸ್ವಾಮಿ.
ಮೇಲೆ ಹೊಡ್ಕೊಂತಾರೆ ಕೈ.
ನೀವೇ ಬೆಳೆಯೋದಾ?
ಇಲ್ಲ ಇಲ್ಲ, ಕಾಡಲ್ಲಿ ಇವತ್ತು ಬೆಳಿಗ್ಗೆ ಹೋಗಿ ನಾನು ಹಾಕಿದ್ಕೊಂಡು ಬಂದೆ ಸ್ವಾಮಿ.
ಹೌದಾ?
ನಿಮಗಾಗಿ ದೇವರು ಬರ್ತಾರೆ ಅಂದ್ಬಿಟ್ಟು ಸ್ವಾಮಿ.
ಗಣೇಶ
ಮೈಸೂರು ಜಿಲ್ಲೆ
ಏನಿದು? ನೀವೇ ತೆಗಿತೀರ ಜೇನು? ಏಯ್ ಸುಳ್ಳು ಹೇಳ್ಬೇಡ.
ಇಲ್ಲ ಸ್ವಾಮಿ, ನಾವೇ ತೆಗೆಯೋದು. ಕಾಡಲ್ಲಿ ಹೋಗಿ ಹೆಂಗೆ ಕೊಸಿದ್ರು ತಕೊಬತ್ತೀವಿ ಸ್ವಾಮಿ.
ಹೌದಾ? ಚೆನ್ನಾಗಿರ್ತದ? ಒರಿಜಿನಲ್ ಜೇನ?
ಒರಿಜಿನಲ್ ಜೇನು ಸ್ವಾಮಿ.
ಎಲ್ಲರೂ ಅರಣ್ಯ ಇಲಾಖೆಯಲ್ಲಿ ಇವರೇ ಕೆಲಸ ಮಾಡ್ತಾರೆ.
ಯಾವ ಎಷ್ಟು ದಿನ ಆಯ್ತು ಇದನ್ನು ಜೇನು ಅಳೆದು?
ನಿನ್ನೆ
ಯಾವ್ದು ಬಿಚ್ಚಿದೆ? ಯಾವತ್ತು ಯಾವ್ದು ಬಿಚ್ಚಿದೆ?
ನಿನ್ನೆ
ಎಕ್ಸ್ಪೈರಿ ಡೇಟ್ ಇರಲ್ಲಪ್ಪ ಜೇನ್ಗೆ,
ಸರ್ ಮಾತ್ರ ನಿನ್ನೆ ತಂದಿದ್ದು, ಇದು ನಿನ್ನೆ.
ಹ್ಮ್
ಸರ್, ಪ್ರತಿ ಕುಟುಂಬಕ್ಕೆ ಈಗ ತಾವು ಬಂದಮೇಲೆ ಸರ್ ಇಡೀ ವರ್ಷ ತಿಂಗಳಕ್ಕೆ ಇಷ್ಟೆಲ್ಲ ಕೊಡ್ತೀವಿ ಸರ್. ಅಕ್ಕಿ ಎಂಟು ಕೆ ಜಿ ಸರ್, ತೊಗರಿ ಮೂರು ಕೆ ಜಿ ಸರ್, ಕಡಲೆ ಒಂದು ಕೆ ಜಿ.
ತಿಂಗಳಿಗೆ
ತಿಂಗಳಕ್ಕೆ ಒಂದು ಕುಟುಂಬಕ್ಕೆ ಕೊಡ್ತೀವಿ ಸರ್. ಮೈಸೂರು ಜಿಲ್ಲೆಯಲ್ಲಿ ಹದಿಮೂರು ಸಾವಿರ
ತಾವು ಮಾಡಿ ಸರ್ ಮೊನ್ನೆ ಬಜೆಟ್ ಅಲ್ಲಿ ಇಪ್ಪತ್ಮೂರು ಬಜೆಟ್ ಅಲ್ಲಿ ತಾವು ಈ ಟ್ರೈಬಲ್ಗೆ, ಪ್ರಿಮಿಟಿವ್ ಟ್ರೈಬ್ಗೆ ಮಾಡಿ ಸರ್.
ಮೈಸೂರು ಜಿಲ್ಲೆಯಲ್ಲಿ
ಕುಟುಂಬಕ್ಕೆ ಕೊಡ್ತಾ ಇದ್ದೀವಿ ಸರ್.
ವರ್ಷ ಪೂರ್ತಿ ಕೊಡ್ತಾ
ಮೈಸೂರು ಜಿಲ್ಲೆಯಲ್ಲಿ ಹದಿಮೂರು ಸಾವಿರ ಕುಟುಂಬಕ್ಕೆ ಕೊಡ್ತಾ ಇದೆ ಸರ್. ಒಟ್ಟು ನಲ್ವತ್ತೆಂಟು ಸಾವಿರ ಜನರಿಗೆ ತಲುಪ್ತಾ ಇದೆ ಸರ್ ಇದು.
ಇವೆಲ್ಲ ನಾನು ಕೊಡ್ತಾ ಇರೋದಲ್ವೇನೆಯ?
ಹೌದು ಸ್ವಾಮಿ, ನೀವೇ ಕೊಡ್ತಾ ಇರೋದು. ಅಂದ್ರು ಸಾಲಲ್ಲ ಸ್ವಾಮಿ, ನಾವು ತಿಂದ್ರು
ಇದು ಅನ್ನಭಾಗ್ಯ ಅಲ್ಲದೆ ಸಪರೇಟ್ ಸರ್, ಟ್ರೈಬಲ್ಸ್ ಕೊಡೋದು ಇದು ಅನ್ನಭಾಗ್ಯ ಸಪರೇಟ್ ಸರ್.
ಪ್ರತಿಯೊಬ್ಬರಿಗೆ ಐದು ಕೆಜಿ ಅಕ್ಕಿ ಕೊಡ್ತೀನಿ, ನೂರ ಎಪ್ಪತ್ತು ರೂಪಾಯಿ ಕೊಡ್ತೀನಿ. ಸಾಲಲ್ವಾ?
ಅದಲ್ಲದೆ
ಸ್ವಾಮಿ,
ಅದ್ರ ಮೇಲೆ ಇದೆಲ್ಲ ಕೊಡ್ತೀವಿ.
ಅದಲ್ಲದೆ ಇದೆ ಸರ್ ಇದು
ಅಲ್ಲದೆ ಇದೆಲ್ಲ ಕೊಡ್ತೇವೆ ಇಲ್ಲ.
ಐದು ಮಕ್ಕಳಿದ್ರೆ ಆರು ಮಕ್ಕಳು ಇದ್ದೀವಿ ಸ್ವಾಮಿ, ಅದ್ರಲ್ಲಿ ತಿಂದ್ರೆ ಒಂದೇ ವಾರ ಮುಗಿದು.
ಹೇಳ್ಬೇಡ, ಕರೆಕ್ಟಾಗಿ ಹೇಳಿದ್ರೆ ನಿನಗೆ ಏನಾದ್ರು ಸಹಾಯ ಮಾಡ್ಬೋದು ಅಲ್ವಾ? ಕರೆಕ್ಟಾಗಿ ಹೇಳ್ಬೇಕು. ಏಯ್
ನಾವು ತಡಿ ಬರ್ತದೆ, ಕೆಲಸ ಮಾಡ್ಬಿಡ್ತೀನಿ ಅಲ್ಲ. ಇಲ್ಲ ಇಲ್ಲ, ಗಂಡಿ ಹಣ್ಣು.
ಎಷ್ಟು ಜನ ಇದ್ದಾರೆ?
ಬೇರೆ ಬಗ್ಗೆ
ಗಣೇಶ್, ಬೇರೆ ಮುಖ್ಯಮಂತ್ರಿಗಳು ಬಂದಿರ?
ಯಾರು ಬಂದಿಲ್ಲ, ಇವ್ರು ಬಂದಿದೆ ನಮ್ಗೆ.
ಬಂದ್ ಖುಷಿ ಆಯ್ತಾ?
ಬಂದು ಖುಷಿ ಆಯ್ತು ನಮ್ಗೆ.
ನಾ ಯಾರು ಗೊತ್ತಾ?
ಗೊತ್ತಾಯ್ತು ಸ್ವಾಮಿ. ನಾವು
ಯಾರಯ್ಯ ನಾನು?
ಯಾರು ಸ್ವಲ್ಪ ಹಿಂದೆ ಬನ್ನಿ ಸರ್. ಹೇಳು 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 ಹೇಳು.
ಹೇಳು, ನಾಚಿಕೆ ಬಿಡ.
ಸಿದ್ದರಾಯ ಸ್ವಾಮಿ. ಸಿದ್ದರಾಯ ಸ್ವಾಮಿ.
ಸಿದ್ದರಾಮಯ್ಯ. ಈಗ ಇದಕ್ಕೆ ಎಷ್ಟು ದುಡ್ಡು
ಅಂತ ಕೊಡ್ತಾರೆ ನಮ್ಗೆ ಗೊತ್ತಿಲ್ಲ ಸ್ವಾಮಿ.
ಏ ಮಾರಾಟ ಮಾಡಲ್ವೇನೆ ನೀವು?
ಈಗ ನಾವು ಇದು ಕೊಟ್ಟಿಲ್ಲ. ನಾವು ಕೊಡೋದೇ ಒಂದು ಒಂದು ಲೀಟ್ರು ಮುನ್ನೂರು ರೂಪಾಯಿ ಕೊಡ್ತೀವಿ ಸ್ವಾಮಿ.
ಒಂದು ಲೀಟ್ರ್ ಮುನ್ನೂರು ರೂಪಾಯಿ?
ಮುನ್ನೂರು ಲೀಟ್ರು, ಒಂದು ಲೀಟ್ರಿಗೆ.
ಸೊಸೈಟಿ ಸೊಸೈಟಿ ತಂದಿದ್ಯಾ?
ಹೌದು ಸ್ವಾಮಿ.
ಸರ್ ಸರ್ ಫ್ಲಾಶ್
ಕುಯ್ಕೊಂಡಾಗಿ ಲ್ಯಾಂಪ್ ಸೊಸೈಟಿಗೆ ನಾವು ಹಾಕ್ತೀವಿ. ಅಲ್ಲಿಂದ ಅವ್ರು ಹಿಂಗೆ ಕುಪ್ಪಿ ಮಾಡಿ ಕೊಟ್ಟಿರೋದು.
ಇದು ಎಷ್ಟು? ಒಂದು ಒಂದು ಸಾವಿರ ಆಗುತ್ತಾ?
ಸಾವಿರ ಆಗಲ್ಲ.
ಹಾ?
ಒಂದು ಸಾವಿರ ಆಗಲ್ಲ.
ಎಷ್ಟಾಗುತ್ತೆ?
ಆದರೆ ಒಂದು ನೂರು ನೂರೈವತ್ತು ಆಯ್ತದೆ ಅಷ್ಟೇ.
ತಗೊಳ್ಳಿ.
ಸಿಗೋದು ಕಷ್ಟ, ಪ್ಯೂರ್ ಜೇನ್ ಸಿಗೋದು ಕಷ್ಟ ಸರ್. ಪ್ಯೂರ್ ಜೇನ್ ಸಿಗೋದು
ಜೊತೆಗೆ
ಇಲ್ಲ ಸ್ವಾಮಿ, ಕುಡಿತಾ ಇದ್ದೆ ನಾನು ಆಗ. ಸುಮಾರು ವರ್ಷ ಆಯ್ತು, ಐದಾರು ವರ್ಷ ಬಿಟ್ಬಿಟ್ಟೆ. ಹ್ಮ್.
ಈಗ ಕೂಡ ಕುಡಿಯಕ್ಕೆ ಶುರು ಮಾಡಿದ್ಯಾ?
ಇಲ್ಲ ಸ್ವಾಮಿ, ಕುಡಿತಾ ಇಲ್ಲ. ನೀವು ಬೇಕಾದ್ರೆ ಇವ್ರು ಹೊಡೆದ್ರು ಬಡದ್ರು ಕುಡಿಯಲ್ಲ. ನಮ್ ದೇವರೇ ಬಿಡಿಸ್ಬಿಡ್ತು.
ಅಲ್ಲ, ಕುಡಿಯಕ್ಕೆ ಎಲ್ಲಿ ಸಿಗುತ್ತೆ ನಿಮ್ಗೆ ಇಲ್ಲಿ?
ಎಲ್ಲೇ ಸ್ವಾಮಿ, ಆಗ ಕುಡಿತಿದ್ದದು ಈಗ.
ಸರಿ, ಆಯ್ತು, ಅವಾಗ
ಹಾಗೆಲ್ಲಿ ಸಿಗ್ತಿತ್ತಯ್ಯ?
ಆ- ಆವಾಗ ಇದು ಸೀಲ್ ಕೊಟ್ರೆ ಸಿಕ್ತಿತ್ತು ಸ್ವಾಮಿ. ಯಾರು ತಂದು ಮಾಡ್ತಿದ್ರು. ನಾನು ಸುಳ್ಳು ಗಿಳ್ಳು ಹೇಳೋದು ಇಲ್ಲ ತಮ್ಮ ಜೊತೆ.
ಹೇಳೋದೇನ್ ಬೇಡ, ನಿನಗೇನ್ ಶಿಕ್ಷೆ ಕೊಡಲ್ಲ ನಾವು. ಇದು ಈಗಲೂ ಮಾರ್ತಾರ ಇಲ್ಲಿ?
ಇಲ್ಲ ಸ್ವಾಮಿ, ಈಗ ಮಾಡ್ತಾ ಇಲ್ಲ.
ಯಾರು ಕುಡಿಯಲ್ಲ ನಿಮ್ಮ ಮಾಡಿನಲ್ಲಿ?
ಕುಡಿತಾರ, ಎಲ್ಲೆಲ್ಲರೂ ಹೋಯ್ಕೊಂಡು ತಕ ಬರ್ತಾರೆ.
ಏ, ಬಂದ ಕುಡಿದಿಲ್ವೇನೆಯ? ನೀನೇ ಹೊಡೆದಲ್ಲ ಅವನಿಗೆ?
ಇಲ್ಲ ಇಲ್ಲ ಇಲ್ಲ.
ಅಲ್ಲ, ಆಗ ಮ- ನಿನ್ನೆ ಸಾಯಂಕಾಲ
ಅವ ಅವ ಅಮ್ಮನಿಗೆ ನಾನು ಬೆದರಿಸಿ ಕಳಿಸಿದ್ದು.
ಇನ್ನೊಬ್ರಂತೆ ಸರ್.
ಇಲ್ಲ.
ಆಡ್ಬೇಡಿ, ಸಾಹೇಬ್ರು ಬರ್ತಾರೆ ಆಗ ಗಂಟೆ ಬೆಳಗ್ಗೆ ಏನಾದ್ರು ಹಂಗೆ ಹೇಳಿದ್ರೆ ನಾನೇ ಹೊಡಿತೀನಿ ಅಂತ ಹೇಳಿದೆ.
ಇವೆಲ್ಲ
ಮಾಲ್ ನ್ಯೂಟ್ರಿಷನ್ ಸಿಕ್ಕಾಪಟ್ಟೆ ಇದೆ ಸರ್. ಮಾಲ್ ನ್ಯೂಟ್ರಿಷನ್ ಇದೆ ಮಕ್ಕಳಲ್ಲಿ.
ಊಟ ಸರಿ ಇಲ್ವಲ್ಲ ಎಲ್ಲ ಮಕ್ಕಳೆಲ್ಲ?
ಅಲ್ಲಿ ಅಲ್ಲಿ ಹೋಗ್ಬಿಟ್ಟವ್ ಸರ್ ಎಲ್ಲ.
ಅಲ್ಲಿ ಎಲ್ಲ ಮುಂದ್ಗಡೆ ಇದ್ದಾರೆ.
ಫಂಕ್ಷನ್ ಹತ್ರ ಹೋಗ್ಬಿಟ್ಟವ್ ಸರ್. ಫಂಕ್ಷನ್ ಹತ್ರ ಇದೆ.
ತಮ್ಮನ್ನ ನೋಡಕ್ಕೆ.
ಅದಕ್ಕೆ ಡಿ ಎಚ್
ನಮ್ಮ ಮನೆ ಅಲ್ಲಿ ಇದೆ ಸ್ವಾಮಿ.
ಯಾರ ಮನೆ ಇದು? ಆ? ತಮ್ಮ ನೀವೇ ನೀನ್ ಮನೆಯವನ ನೀನು? ಮತ್ತೆ ದುಡ್ಡು ನೀನು ಇವನು ಕೊಡ್ತಿದ್ದಲ್ಲ.
ನಂದು ಏನಿಲ್ಲ ಸ್ವಾಮಿ, ನಮ್ದು ಕಷ್ಟ ಅಂದ್ರೆ ಏನಿಲ್ಲ, ಒಂದು ಸ್ವಲ್ಪ ಕರೆಂಟುದು, ಸ್ವಲ್ಪ ನೀರು, ಈ ಸ್ವಲ್ಪ ನಮ್ಮ ಒಂದು ಇಪ್ಪತ್ತೇಳು ಮನೆಗಳು ಸ್ವಲ್ಪ ಸ್ಯಾಂಕ್ಷನ್ ಆಗಿ, ನಾ ಜಮೀನು ಒಂದು ಮೂರು ಎಕರೆ ಅಷ್ಟು.
ಓದಿದ್ಯಾ?
ಇಲ್ಲ ಸ್ವಾಮಿ, ನಾಲ್ಕನೇ ತರಗತಿ ಮುಂಚೆ ಓದಿದ್ದು.
ನಾನು ನಾಲ್ಕನೇ ಕ್ಲಾಸ್ ಸ್ವಾಮಿ, ಅವರು ನಾಲ್ಕನೇ ಕ್ಲಾಸ್ ಪಾಸ್ ಆದು.
ಇದೇ
ನಮ್ಮ ಸಿಟಿನೇ ಸಿಕ್ನಿಲ್ಲ ಸ್ವಾಮಿ, ಹಳಬರ್ ಕಾಲದಲ್ಲಿ ಕೊಡ್ಲಿಲ್ಲ.
ಕೊಡ್ಲಿಲ್ವಾ?
ಅಂದ್ರೆ ಮುಂದಕ್ಕೆ ಸರ್ ಆಶ್ರಮ ಸ್ಕೂಲಲ್ಲಿ ಓದಿದ್ರು ಸರ್ ಇವರು.
ಆಶ್ರಮ ಶಾಲೆ.
ನಾಲ್ಕನೇ ಕ್ಲಾಸ್ ಅಷ್ಟೇ ಈ ಹಾಡಿಗಳಲ್ಲಿ ಇರೋದು. ಮತ್ತೆ ನೆಕ್ಸ್ಟ್ HD koteಗೆ ಹೋಗ್ಬೇಕಾಯ್ತು ಐದನೇ ಕ್ಲಾಸ್ಗೆ. ಹಾಗಾಗಿ ಈಗ ತಾವು ಬಂದ್ಮೇಲೆ ಅದನ್ನ
ಅವಾಗ ತಂದೆ ತಾಯಿ ಅವರೇ ತೀರೋದ್ರು ಸ್ವಾಮಿ. ನಾವು ಎಲ್ಲಿಂದ ಹೋಗೋದಾಗ?
ನಿಮ್ಮಪ್ಪ ನೀನು ಏನಾಗಿದ್ದ?
ಅಪ್ಪ ಏನಿಲ್ಲ, ದಯ್ಯ ದೇವರು ದೇವ್ರನ್ನೆಲ್ಲ ಪೂಜೆ ಮಾಡ್ತಿದ್ರು ಅದಷ್ಟೇ. ಸ್ವಲ್ಪ ಮೈ ಬಂದ್ಕೊಂಡು ಆಡ್ತಿತ್ತು ದೇವರು.
ದೇವ್ರ ಬತ್ತಿತ್ತ?
ಮಾರಮ್ಮ ದೇವಸ್ಥಾನದಲ್ಲಿ ಜಾತ್ರೆ ಮಾಡ್ತಾ ಇದ್ರು ಆಗಿನ ಕಾಲದಲ್ಲಿ ಸ್ವಾಮಿ. ಅದು ಇವಾಗ ನಡೀತಾನೂ.
ನಿನ್ಗೆ ಬರಲ್ಲ ದೇವ್ರು?
ಇವಾಗ ಬರಲ್ಲ ಸ್ವಾಮಿ, ಅದು ಕಾರ್ಯ ಇಟ್ಟ ಮೇಲೆ ಬರ್ತದೆ.
ಬರ್ತದ? ನಿನ್ಗೂ ಬರ್ತದ? ಯಾವ ದೇವ್ರು ಅದು?
ಮಾರಮ್ಮ.
ಮಾರಮ್ಮ ಬಂದು ಏನ್ ಮಾಡ್ತದೆ?
ಏನ್ ಮಾಡ್ತದೆ, ಇರೋ ಕಷ್ಟನ ಹೇಳ್ತದೆ, ಎಲ್ರು ಹೋಯ್ತದೆ, ಇನ್ನೇನು ಹೇಳ್ತದೆ ಸ್ವಾಮಿ?
ಎಷ್ಟು ಎಷ್ಟು ಜನಕ್ಕೆ ಬರ್ತದೆ ನಿಮ್ಗೆ?
ಇಲ್ಲೇನು ದೇವರುಗಳು ಸುಮಾರು ಬರ್ತದೆ.
ಅಲ್ಲ.
ಜೇನುತುಪ್ಪ ನೀವು ಕೊಟ್ಟೋದಲ್ವಾ?
ಹ್ಮ್.
ಸರ್ ಸರ್
ಕೊಟ್ಟು ಸ್ವಾಮಿ, ಅದು ಕಾಡು ಒಳಗೆ ಸಿಕ್ಕಿತ್ತು, ಬೆಳಿಗ್ಗೆ ತಗೊಂಡಿದ್ದು.
ಕಾಡು ಗೆಣಸು.
ಚೆನ್ನಾಗಿರ್ತದ?
ತಿಂದು ನೋಡಿ ಸ್ವಾಮಿ.
ಜೇನುತುಪ್ಪ ಹಾಕ್ಬೇಕು.
ಜೇನುತುಪ್ಪದಲ್ಲಿ ಅಜ್ಜಿ
ಸ್ವಲ್ಪ
ಟೇಸ್ಟ್ ಇಲ್ಲ ಇದಕ್ಕೆ. ಹಾಕೊಂಡ್ರೆ ಸ್ವಲ್ಪ ಟೇಸ್ಟ್.
ಚೂರು ಹಚ್ಕೊಂಡ್ರೆ ಸಾಕು ಸ್ವಾಮಿ.
ಸ್ವಲ್ಪ ಮನೆ ಕೊಟ್ಟಿದೆ ಸ್ವಾಮಿ, ಅಲ್ಲಿ ಮಾಡಿದ್ದೀನಿ ನಿಮಗೆ ಸ್ವಾಮಿ.
ನೀರಲ್ಲಿ ತಿನ್ನೋದು.
ಜೇನು ತುಪ್ಪದಲ್ಲಿ ತಿನ್ಬೇಕು ಇವ್ರು.
ಅವರು ಇದಕ್ಕೆ ಸಾರು ಗೀರೆಲ್ಲ ಹಾಕೊಂಡು ತಿಂತಾರೆ ಅನ್ಸುತ್ತಲ್ಲ.
ನೀವು ತಿಂತೀರಾ?
ನಾವು ತಿಂತೀವಿ ಸ್ವಾಮಿ.
ತಗೊಬರೋಣ
ಸ್ವಾಮಿ, ಕೊಡ್ತಿದ್ಮೇಲೆ ನೀವು ಕೊಟ್ಟ ಕೊಡ್ತಿರೋದ್ಮೇಲೆ ಇದಕ್ಕೆ ಹೊಡೋದು ನಾನು.
ಶಕ್ತಿ ಜಾಸ್ತಿ
ದಿನ ಊಟ ಮಾಡ್ತೀರಾ?
ಕಾಯಿಲೆ ಆದ್ಮೇಲೆ ನೋವಾಯ್ತದೆ.
ಇದು ಹೋಯ್ತೀನಿ.
ಮತ್ತೆ ಅಕ್ಕಿ ಮತ್ತೆ ಬೇಳೆ ಕೊಡ್ತೀವಲ್ಲ,
ಮುಳ್ಳು ಗೆಣಸು, ಬರೋಣೆ, ನಾರಗೆಣಸು,
ನಂದಿನಿ ತುಪ್ಪ ಸಿಗುತ್ತೆ.
ಇನ್ನೊಂದು ಸುಮಾರು ಗೆಣಸುಗಳ ಹೆಸರು ಇದೆ ಸ್ವಾಮಿ. ಅದೆಲ್ಲ ತಗೊಬಂದು ನಾವು ಉಪಯೋಗಿಸಿದ್ರೆ ಹೊಟ್ಟೆಲ್ಲ.
ಎಷ್ಟು ಜನ ಇದ್ದಾರೆ?